ಹಾಯ್ ಹಲೋ ನಮಸ್ಕಾರ ಎಲ್ಲರೂ, welcome to my YouTube channel. ಎಲ್ಲ ಚೆನ್ನಾಗಿದ್ದೀರ ಅಂದ್ಕೊಂಡಿದ್ದು, ನಾವು ಚೆನ್ನಾಗಿದ್ದೀವಿ. ನೋಡಿ, ಇವತ್ತು ಮೊಟ್ಟೆ ಪಲ್ಯ ಮಾಡೋದಕ್ಕೆ ಸ್ಟವ್ ಹಚ್ಚಿ ಬಾಣಲಿಟ್ಟಿದ್ದೀನಿ. ಈಗ ಒಂದು ಮೂರು ಸ್ಪೂನು ಎಣ್ಣೆ ಹಾಕ್ತಾಯಿದ್ದೀನಿ, ಆಯಲ್ಲು ಒಂದು ಮೂರು ಸ್ಪೂನು ಆಯಲ್ ಹಾಕ್ತಾಯಿದ್ದೀನಿ, ಹಾಕಿದ್ದೀನಿ. ಈಗ ಎಣ್ಣೆ ಕಾದ ನಂತರ ಎಣ್ಣೆ ಕಾಯ ಕಾಯಕ್ಕಿಟ್ಟಿದ್ದೀನ ಅಲ್ವ. ಎಣ್ಣೆ ಕಾದ ನಂತರ ಈಗ ಒಂದು ಸ್ವಲ್ಪ ಸಾಸಿವೆ, ಒಂದು ಸ್ವಲ್ಪ ಜೀರಿಗೆ. ಎಣ್ಣೆ ಕಾದ ನಂತರ ಅವೆಲ್ಲ ಹಾಕಬೇಕು. ಸಾಸಿವೆ ಹಾಕಿ ಜೀರಿಗೆ ಹಾಕಿ ನೋಡಿ, ಸಾಸಿವೆ ಹಾಕ್ತಾಯಿದ್ದೀನಿ. ಈಗ ಜೀರಿಗೆ ಹಾಕ್ತಾಯಿದ್ದೀನಿ. ಈಗ ನೋಡಿ, ಮೊಟ್ಟೆ ಪಲ್ಯ ಐದು ಮೊಟ್ಟೆ ಇತ್ತು. ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಹಸಿಕಾಯಿ, ಶು ಬೆಳ್ಳುಳ್ಳಿ, ಪುದೀನ, ಕರ್ಬೇವಿನ ಸೊಪ್ಪು, ಸಾರಿ ಕರ್ಬೇವಿನ ಸೊಪ್ಪು, ಖಾರದ ಪುಡಿ, ಸಾಂಬಾರು ಪುಡಿ. ನೋಡಿ, ಈಗ ಹಸಿಮೆಣ್ಸಿನ್ಕಾಯಿ ಕಟ್ ಮಾಡಿ ಇಟ್ಕೊಂಡಿದ್ನಲ್ಲ, ಅವು ಹಸಿಮೆಣ್ಸಿನ್ಕಾಯಿ ಹಾಕ್ತಾಯಿದ್ದೀನಿ. ಸ್ವಲ್ಪ ಗರಂ ಮಸಾಲೆ, ಖಾರದ ಪುಡಿ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೆ. ನೋಡಿ, ಈಗ ಈರುಳ್ಳಿ ಹಾಕ್ತಾಯಿದ್ದೀನಿ. ಈಗ ಹಸಿಮೆಣ್ಸಿನ್ಕಾಯಿ ಹಾಕಿ ಸ್ವಲ್ಪ ಹೊತ್ತಿಗೆ ಈರುಳ್ಳಿ ಹಾಕ್ತಾಯಿದ್ದೀನಿ. ಈರುಳ್ಳಿ ಸ್ವಲ್ಪ ಬ್ರೌನ್ ಕಲರ್ ಬರೋವರೆಗೂ ಸ್ವಲ್ಪ ಫ್ರೈ ಮಾಡ್ಕೋಬೇಕು, ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ. ಮೊಟ್ಟೆ ಪಲ್ಯ ಈ ಥರ ಮಾಡಿದ್ರೆ ಚೆನ್ನಾಗಿರ್ತೈತಿ ಮುದ್ದೆ ಜೊತೆಗೆ. ನೋಡಿ, ಕರ್ಬೇವಿನ ಸೊಪ್ಪು ಹಾಕ್ತಾಯಿದ್ದೀನಿ, ಸ್ವಲ್ಪ ಕರಿಬೇವು. ಅದಾದ ನಂತರ ಬೇಗ ಬೇಯೋದಿಲ್ವಲ್ಲ ನೀರುಳ್ಳಿ, ಅದಕ್ಕಾಗಿ ಒಂಚೂರು ಸ್ವಲ್ಪ ಉಪ್ಪು ಉಪ್ಪು ಹಾಕಿದರೆ ಸ್ವಲ್ಪ ಬೇಗನೆ ಬೇಯುತ್ತೆ. ನೋಡಿ, ಈಗ ಉಪ್ಪು ಹಾಕಿದ್ದೀನಿ, ಬೇಗನೆ ಬೇಯುತ್ತೆ. ಉಪ್ಪು ಹಾಕಿ ಸ್ವಲ್ಪ ಹಂಗೆ ಸ್ವಲ್ಪ ತಿರುಗಿಸ್ಬಿಟ್ಟು ಎಲ್ಲ ಥರ ಒಂದು ಹತ್ರ ಇದು ಮಾಡಿದರೆ ಸ್ವಲ್ಪ ಬೇಗನೆ ಬೇಯುತ್ತೆ. ಉಪ್ಪು ಹಾಕಿದ್ರೇ ಚೆನ್ನಾಗಿ ಬೇಗನೆ ಬೇಯೋದು. ನೋಡಿ, ಈಗ ಹಸಿ ಕಾಯಿ ತುರಿದಿಟ್ಕೊಂಡಿದ್ನಲ್ಲ, ಅದು ಕಾಯಿ ಹಾಕ್ತಾಯಿದ್ನ ಸ್ವಲ್ಪ. ಈ ಥರ ನಮ್ಮ ಮನೇಲಿ ಮಾಡಿಕೊಟ್ರೆ ಚ ಚೆನ್ನಾಗಿ ಇರುತ್ತೆ, ಚೆನ್ನಾಗಿ ತಿಂತಾರೆ. ಮುದ್ದೆ ಜೊತೆಗೆ, ಚಪಾತಿ ಜೊತೆಗೆ ಚೆನ್ನಾಗಿರ್ತೈತಿ. ಈ ಥರ ಮಾಡ್ಕೊಂಡು ನೀವು ತಿನ್ನಿ, ಭಾಳ ರುಚಿಯಾಗಿರ್ತೈತಿ. ನಮ್ಮ ಮನೇಲಿ ಈ ಥರ ಮಾಡೋದು ತುಂಬ ಇಷ್ಟಪಡ್ತೀವಿ.
ನೋಡಿ ಈ ಥರ. ಈಗ ಬೆಳ್ಳುಳ್ಳಿ ನೋಡಿ, ಈಗ ಬೆಳ್ಳುಳ್ಳಿ ಹಾಕಿದ್ದೀನಿ. ಅದಾದ ನಂತರ ಸ್ವಲ್ಪ ಫ್ರೈ ಮಾಡ್ಕೋಬೇಕು ಬೆಳ್ಳುಳ್ಳಿನ, ತುಂಬ ಚೆನ್ನಾಗಿರ್ತತೆ. ಒಂದು ಗೆಡ್ಡೆ ತಗೊಂಡು ಕ್ಲೀನಾಗಿ ಸೋಸಿ ಇಟ್ಕೊಂಡು ಜಜ್ಜಿ ಹಾಕಬೇಕು, ಹಂಗೆ ಹಾಕ್ಬಾರ್ದು. ಸ್ವಲ್ಪ ಜಜ್ಜಿಬಿಟ್ಟು ಹಾಕಿದರೆ ಚೆನ್ನಾಗಿರ್ತೈತೆ. ನೋಡಿ ಈಗ ಸಾಂಬಾರು ಪುಡಿ, ಖಾರದ ಪುಡಿ, ಗರಂ ಮಸಾಲೆ ಹಾಕಿದ್ದೀನಿ. ಅರ್ಶಿನ ಪುಡಿ ಹಾಕಲ್ಲ ನಾನು, ಇಷ್ಟೇ. ಈಗ ಡೈರೆಕ್ಟೇ ಇದಕ್ಕೆ ಮೊಟ್ಟೆನೇ ಆ್ಯಡ್ ಮಾಡ್ತಾಯಿದ್ದೆ ನನಗೆ ಡೈರೆಕ್ಟಾಗೇ ಹೊಡೆದ್ಬಿಟ್ಟು ಹಂಗೆ ಹಾಕ್ತಾಯಿರೋದೆ ಮೊಟ್ಟೆನೇ. ನೋಡಿ ಈಗ ಮೊಟ್ಟೆ ಹೊಡೆದಾಕ್ತಾಯಿದ್ದು ನಂದು. ನೀಟಾಗಿ ಹೊಡೆದು ಹಾಕಿಬೇಕು ಈ ಥರ. ಸ್ವಲ್ಪ ಮೊಟ್ಟೆದು ಆ ಥರ ಇದಕ್ಕೆ ಬಿದ್ದರೆ ಚೆನ್ನಾಗಿರ್ತಿಲ್ಲ. ಮೊಟ್ಟೆ ಪಲ್ಯ ಮಾಡ್ತೀವಲ್ಲ ಎಗ್ ಬುರ್ಜಿ, ಅದಕ್ಕೆ ಬೀಳಬಾರ್ದು ಆ ಥರ ಮೊಟ್ಟೆದು. ಹಂಗೆ ಒಂದೊಂದು ಒಂದೊಂದು ಹೊಡೆದಾಕಿ ಹಂಗೆ ಕೈ ತಿರುಗಿಸ್ತಾನೇ ಇರಬೇಕು. ಸಣ್ಣ ಲೋ ಫ್ಲೇಮ್ ಫ್ಲೇಮಲ್ಲಿ ಇಟ್ಕೊಂಡು ತಿರುಗಿಸ್ತಾನೇ ಇರಬೇಕು, ಕಡಿಮೆ ಉರಿಯಲ್ಲಿ ಇಟ್ಕೊಂಡು. ನೋಡಿ ಎರಡು ಮೊಟ್ಟೆ ಹೊಡೆದಾಕಿದ್ದೀನಿ. ಮೂರನೇದು ಮೊಟ್ಟೆ ಒಡೆದಾಕಿ ನಂತರ ಕ್ಲೀನಾಗಿ ಎಲ್ಲ ತಿರುಗಿಸ್ಬೇಕು, ಕೆಂಪಗಾಗಂಗೆ ಚೆನ್ನಾಗಿ ಹುರಿಬೇಕು ಅದನ್ನು. ನೀಸಿರಲ್ಲಲ್ಲ, ಚೆನ್ನಾಗಿರ್ತೈತಿ. ಸ್ವಲ್ಪ ಖಾರ ಮುಂದೆ ಮಾಡಬೇಕು, ಚೆನ್ನಾಗಿರ್ತೈತಿ. ನೋಡಿ ಈ ಥರ. ಈಗ ಸ್ವಲ್ಪ ಉರಿ ಜಾಸ್ತಿ ಇಟ್ಕೊಂಡು ಕೈ ತಿರುಗಿಸ್ತಾನೇ ಇರಬೇಕು, ಇಲ್ಲಾಂದರೆ ತಳ ಅಂಟಿಗೆ ಮುತ್ತ ಸ್ವಲ್ಪ ಬೇಗನೆ ಸೀದೋಗ್ತತಿ, ಚೆನ್ನಾಗಿರಲ್ಲ ಅದು ಆ ಥರ ಮಾಡಿದ್ದು. ನೋಡಿ ಉರಿ ಜೋರಾಗಿಟ್ಟಿದ್ನ, ಈಗ ತಿರುಗಿಸ್ತಾನೇ ಇರಬೇಕು. ಈ ಥರ ತಿರುಗಿಸ್ತಾ ಇದ್ರೇ ಚೆನ್ನಾಗಿರ್ತೈತಿ. ಕೈ ಬಿಟ್ಟರೆ ಅನ್ನ ಒಂಥರ ಸ್ಮೆಲ್ ನೀಸ್ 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 ಬರ್ತೈತಿ, ನೀಸ್ ಬರಬಾರ್ದು. ಈ ಥರ ತಿರುಗಿಸ್ತಾ ಇದ್ದರೆ ಚೆನ್ನಾಗಿ ನೀಸಿರಲ್ಲ, ಕೆಂಪುಗೆ ಥರ ಕಲರ್ ಚೆನ್ನಾಗಿ ಬರುತ್ತೆ ಇರುತ್ತೆ. ಅರ್ಶಿನ ಪುಡಿ ಹಾಕಬೇಕು, ನಾನು ಹಾಕಲ್ಲ ಅರ್ಶಿನ ಪುಡಿ, ಇಷ್ಟೇ ಚೆನ್ನಾಗಿರ್ತೈತಿ ಇದು. ನಮ್ಮ ಮನೇಲಿ ತುಂಬ ಇಷ್ಟಪಡ್ತೀವಿ ಇದನ್ನು, ಅದಕ್ಕೆ ಈ ಥರ ಮಾಡೋದು. ಚಪಾತಿಗೂ ಮುದ್ದೆಗೂ ಚೆನ್ನಾಗಿರ್ತೈತಿ. ನಾವು ಮುದ್ದೆ ಜೊತೆಗೆ ತಿಂತಾಯಿವಿ, ಚೆನ್ನಾಗಿರುತ್ತೆ. ನಿಮ್ಮ ಮನೇಲಿ ಮಾಡ್ಕೊಂಡು ತಿನ್ನಿ, ಯಾವ ಥರ ಇರು ಇತ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ಹೇಳಿ. ನೀವು ಮಾಡ್ಕೊಂಡು ತಿಂದು ಈ ಥರ ನೋಡಿ. ಈಗ ಲಾಸ್ಟಿಗೆ ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ. ಭಾಳ ಚೆನ್ನಾಗಿರ್ತೈತೆ ರುಚಿ ಅಂದರೆ ಎಷ್ಟು ಚೆನ್ನಾಗಿರ್ತೈತಿ. ಕೊತ್ತಂಬರಿ ಸೊಪ್ಪು ಹಾಕ್ಬಿಟ್ಟು ಸ್ವಲ್ಪ ತಿರುಗಿಸ್ಬಿಟ್ಟು ಇಳಿಸ್ಬೇಕು.
ಇದು ನೋಡಿ ಚೆನ್ನಾಗಿರ್ತೈತೆ. ನಾವು ನಾಲ್ಕು ಜನ ಇರೋದು, ಐದು ಮೊಟ್ಟೆ ಇತ್ತು, ಮಾಡಿದ್ದೆ ಪಲ್ಯನ. ಮೊಟ್ಟೆ ಎಗ್ ಬುರ್ಜಿ ರೆಡಿ ನೋಡಿ. ನಿಮ್ಮ ಮನೇಲಿ ಮಾಡ್ಕೊಂಡು ತಿನ್ನಿ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹೊಸ್ದಾಗಿ ನೋಡ್ತಾಯಿದ್ರೆ. ಏನು ಮಾತಾಡಿ ತಪ್ಪು ಮಾ ಏನಾರು ಮಾತಿನಲ್ಲಿ ತಪ್ಪಿದ್ದರೆ ಕ್ಷಮೆ ಇರಲಿ. ನಾಳೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ.